ಹಲೋ ಹಾಯ್ ಎಲ್ಲ, ಹಲೋ ಹಾಯ್ ಎಲ್ಲ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂತಂತಂದರೆ, ಒಂದು ಗಂಡಿನ ಯಶಸ್ಸಿಂದ ಹೆಣ್ಣು ಹೇಗಿರ್ತಾಳೋ, ಹೆಣ್ಣಿನ ಯಶಸ್ಸಿಂದ ಒಂದು ಗಂಡು ಹೇಗಿರ್ತಾನೋ ಅದ್ರ ಬಗ್ಗೆ ನಾನಿವತ್ತು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ಒಬ್ಬೊಬ್ಬರ ಯಶಸ್ಸಿಗೂ ಒಬ್ಬೊಬ್ಬರು ಕಾರಣ ಆಗಿರ್ತಾರೆ. ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ನಾನು ಇವತ್ತು ತುಂಬಾ ಇಷ್ಟಪಡ್ತೀನಿ. ಯಾಕಂದರೆ ಹೆಣ್ಣಾಗಲಿ ಗಂಡಾಗಲಿ ಸಮಾನೇ ಇಲ್ಲಿ. ಅದರಲ್ಲೇ ಒಂದೊಂದು ಮೆಟ್ಲು ಹತ್ಬೇಕಾದ್ರೂ ತುಂಬಾ ಕಷ್ಟ ಇದೆ ಜೀವನದಲ್ಲಿ. ಆಗ ಅದನ್ನು ಒಂದು ಗಂಡು, ಒಂದು ಫಸ್ಟ್ ಆಫ್ ಆಲ್ ನಾನು ಗಂಡು ಮಕ್ಕಳ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಗಂಡು ಮಕ್ಕಳು ತುಂಬಾ ಸೋತು ಸುಣ್ಣ ಆದಾಗ ಅವ್ರಿಗೆ ಮುಂದಿನ ದಾರಿ ಏನು ಅಂತ ಕಾಣೋಕ್ಕಾಗಲ್ಲ. ಕಾಣೋಕ್ಕಾಗದೇ ಇದ್ದಾಗ ಏನು ನಮಗೆ ಮುಂದೆ ದಾರಿ ಏನು ಅಂತ ಆಗ ಹೆಂಡ್ತಿ ಅಥವಾ ತಾಯಿ ಯಾರಾದರೂ ಸರಿ ಅವರ ಒಂದು ಬೆಂಬಲವಾಗಿ ನಿಂತ್ಕೊಂಡು, ನೀವು ಏನೇ ಒಂದು ಮಾಡಿದರೂ ನಾವು ನಿಮ್ಮ ಜೊತೇಲಿ ಇರ್ತೀವಿ, ನಿಮ್ಮ ಜೊತೆಯಾಗಿ ನಾವು ಧೈರ್ಯವಾಗಿ ನಿಂತ್ಕೋತೀವಿ ಅಂತ ನಿಂತ್ಕೊಳ್ಳೋರೆ ಆ ಹೆಂಡತಿ ಮತ್ತು ಹಾಗೂ ಆ ತಾಯಿ ಆದವರು. ಯಾಕಂದರೆ ಹೆಣ್ಣು ಇದರಲ್ಲಿ ಎರಡು ಹೆಣ್ಣು ಇದೆ, ಹಾಗಾಗಿ ಅವರೇ ನಿಂತ್ಕೊಳ್ಳೋಕೆ ಸಾಧ್ಯ. ಯಾಕಂದರೆ ಮಗ ಮುಂದೆ ಬಂದರೆ ತಾಯಿಗೆ ಒಂದು ಖುಷಿ, ಗಂಡ ಮುಂದೆ ಬಂದರೆ ಹೆಂಡ್ತಿ ಆದವ್ರಿಗೆ ಖುಷಿ. ಯಾಕಂದರೆ ಅವ್ರ ಕೈಲಿ ಆಗದೆ ಇದ್ದಾಗ ನಮಗೆ, ಯಾಕಂದರೆ ಅವರು ತುಂಬಾ ಮೆಟ್ಲುಗಳನ್ನ ಹತ್ತಿರ್ತಾರೆ, ಮೆಟ್ಲುಗಳನ್ನ ಹತ್ತಿ ಹತ್ತಿ ಹೋಗಿ ಸೋತೋಗ್ಬಿಟ್ಟಿರ್ತಾರೆ. ಯಾಕಂದರೆ ಮುಂದೆ ನನಗೆ ಏನೂ ಇಲ್ಲಪ್ಪ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಾಗ ಒಂದು ಧೈರ್ಯ ಕೊಡೋದೇ ಆಗಲಿ, ಒಂದು ಏನೇ ಕೊಡೋ ತಾಯಿ ಅಥವಾ ಹೆಂಡತಿ ಅಷ್ಟೇ ಆ ಧೈರ್ಯ ಕೊಟ್ಟು ಮುಂದೆ ನುಗ್ಗೋಕ್ಕೆ ಒಂದು ದಾರಿ ಮಾಡಿಕೊಡೋದು. ಯಾಕಂದರೆ ಮನೆಗಳಲ್ಲಿ ನೂರೆಂಟು ಅಡೆಚಡೆಗಳು ಎಲ್ಲಗಳು ಇದ್ದಾಗ್ಲೂ ನೀವು ಮುಂದೆ ಏನಿದೆ ನೀವು ಮಾಡ್ಕೊಂಡು ಹೋಗ್ತಾಯಿರಿ, ನಾವಿಲ್ಲಿ ನಿಭಾಯಿಸ್ತೀವಿ ಅಂತ ಅಂದ್ಕೊಂಡು. ಯಾಕಂದರೆ ಗಂಡನಿಗೆ ಒಂದು ಎಂಥದೇ ಕಷ್ಟ ಬಂದ್ರೂ, ಯಾಕಂದರೆ ಗಂಡ ಒಂದು ಸೋತೋಗಿ ಪುನಃ ಒಂದು ಜೀವನ ಸ್ಟಾರ್ಟ್ ಮಾಡೋಕ್ಕೆ ಒಂದು ದಾರಿ ಮಾಡಿಕೊಡ್ತಾಳೆ. ಆ ದಾರಿ ಮಾಡಿಕೊಟ್ಟಾಗ ಅವರು ಮುಂದೆ ನುಗ್ಕೊಂಡು ಆ ದಾರೀಲಿ ಯಶಸ್ಸು ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದಾಗ ಇಲ್ಲಿ ಏನೇ ಒಂದು ಅಡಚಣೆಗಳು ಏನೇ ಒಂದು ಬಂದ್ರೂ ಅದನ್ನು ಮಕ್ಳು ಹೇಳ್ಕೊಳ್ಳಲ್ಲ, ಗಂಡನ ಹತ್ರನೇ ಆಗಲಿ ಮಕ್ಳ ಹತ್ರ ಆದರೂ ಹೇಳ್ಕೊಳ್ಳಲ್ಲ ತಾಯಿ ಅಥವಾ ಹೆಂಡ್ತಿ. ಯಾಕಂದರೆ ಅವರು ಒಂದೊಂದು ಮೆಟ್ಲು ಹತ್ತುತ್ತಾ ಇರ್ತಾರೆ. ಹತ್ತುತ್ತಾ ಇರ್ಬೇಕಾದ್ರೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಎಲ್ಲ ಕಷ್ಟಗಳನ್ನೂ ತಾನೇ ನಿಭಾಯಿಸ್ಕೊಂಡು ತಾನೇ ಇದು ಮಾಡಿಕೊಂಡು, ಯಾಕಂದರೆ ಅದು ಅವ್ರಿಗೆ ಹೇಳ್ದಾಗ ಅವ್ರ ಮನಸ್ಸು ಎಷ್ಟು ಬೇಜಾರಾಗ್ಬೋದು. ಯಾಕಂದರೆ ಅವರು ಫಸ್ಟೇ ಸೋತೋಗ್ಬಿಟ್ಟಿರ್ತಾರೆ. ಸೋತೋದಾಗ ಒಂದು ಮನುಷ್ಯನಿಗೆ ಯಾರೇ ಆದರೂ ಅಷ್ಟೇ ಸೋತೋದಾಗ ಅವ್ನಿಗೆ ಒಂದು ಧೈರ್ಯದ ಮಾತುಗಳು ಕೊಡಿ. ಯಾಕಂದರೆ ಅವ್ನು ಸೋತೋದಾಗ ಅವನಿಗೆ ನೂರೆಂಟು ಆಲೋಚನೆಗಳು ಬರ್ತವೆ. ಈಗ ಒಂದು ಸಾಲನೇ ಮಾಡ್ಕೊಂಡಿರ್ತಾರೆ, ಫೈನಾನ್ಸಿ, ಆಮೇಲೆ ಹಾಗೆ ಏನೇನೋ ಒತ್ತಡಗಳಿರ್ತವೆ. ಅವಾಗೆಲ್ಲ ಒಂದು ಮೈಂಡ್ ಸೆಟ್ ಹೋಗೋದೇ ಅವ್ರಿಗೆ ಸೂಸೈಡನ್ನು ಅನ್ನೋ ಆ ಒಂದು ಮೆಂಟಾಲಿಟಿ ಹೋಗ್ಬಿಡ್ತಾರೆ. ಯಾಕಂದರೆ ಅವ್ರಿಗೆ ಹೆಂಡ್ತಿ, ಮಕ್ಕಳು ಮತ್ತು ಹಾಗೆ ಫ್ಯಾಮಿಲಿ ಏನೂ ತಲೆಗೆ ಬರೋಲ್ಲ. ಯಾಕಂದರೆ ಸೋತೋಗ್ಬಿಟ್ಟಿರ್ತಾರೆ. ಆ ಸೋತೋದಾಗ ಅವ್ರ ಮೈಂಡ್ ಸೆಟ್ಟಲ್ಲಿ ಏನೂ ಬರೋಲ್ಲ, ಮುಂದೆ ಏನು ದಿಕ್ಕು ಏನು ಗೊತ್ತಾಗಲ್ಲ ಅಂತ. ಎಷ್ಟೋ ಜನ ದಿಕ್ಕು ಕಾಣದಂತೆ ಸೂಸೈಡ್ ಅಟೆಂಡ್ ಮಾಡಿದ್ದು ನೀವು ನೋಡೇ ಇರ್ತೀರ. ಹಾಗಾಗಿ ಎಲ್ಲ ಒಂದು ಮೈಂಡ್ ಸೆಟ್ಟಲ್ಲಿ ಏನಂತ ಸೋತೋದಾಗ ಒಂದು ತಾಯಿಯಾಗಿ ಹೆಂಡ್ತಿಯಾಗಿ ಒಂದು ಬೆನ್ನಿಂದೆ ನಿಂತ್ಕೊಂಡು ನಾವು ಏನಾಗಲ್ಲ ನಾವಿದ್ದೀವಿ ನಿಮ್ಮ ಜೊತೆ ಅಂತ ನಾನು ನಿಂತ್ಕೊಂಡಾಗ ಅದ್ರಷ್ಟು ಖುಷಿ ಮತ್ತೊಂದಿಲ್ಲ ಆ ಗಂಡು ಮಕ್ಕಳಿಗೆ. ಯಾಕಂದರೆ ಒಂದು ಯಶಸ್ಸಿನ ಹಾದಿಲಿ ಆ ತಾಯಿ ಗಂಡ ಮತ್ತು ಹೆಂಡತಿ ಪಾತ್ರ ತುಂಬ ಅಂದರೆ ತುಂಬ ಇರುತ್ತೆ. ಅವನು ಒಂದೊಂದು ಮೆಟ್ಲು ಹತ್ಕೊಂಡು ಹೋಗ್ತಿದ್ದಾಗ ಎಲ್ಲ ಕಷ್ಟಗಳನ್ನು ತಾಯಿ ಆದವಳು, ಹೆಂಡ್ತಿ ಆದವಳು ನುಂಗ್ಕೊಂಡು ಮಗನಿಗೆ ಗೊತ್ತಾಗಬಾರ್ದು ನಾವೇನು ಕಷ್ಟಪಡ್ತಾಯಿದ್ವಿ, ಯಾಕಂದರೆ ಅವ್ನು ಆಲ್ಮೋಸ್ಟ್ಲಿ ಕುಗ್ಗೋಗಿದ್ದಾನೆ, ಮತ್ತೆ ಕುಗ್ಗಿಸ್ಬಾರ್ದು ಅಂತ. ಆ ಯಶಸ್ಸನ್ನ ಗಂಡು ಮಕ್ಕಳು ಅಷ್ಟೇ ಅದನ್ನು ಮಿಸ್ಯೂಸ್ ಮಾಡ್ಕೊಬೇಡಿ. ಯಾಕಂದರೆ ಆ ತಾಯಿ ಹೆಂಡ್ತಿ ಆದವ್ಳಿಗೆ ಏನು ಕಷ್ಟ ಇರುತ್ತೋ ಗೊತ್ತಿಲ್ಲ. ಒಬ್ರ ಹತ್ರ ಸಾಲ ಮಾಡಾದರೂ ನಿಮ್ಗೊಂದು ಬಂಡವಾಳ ಅಂತ ಹಾಕ್ಕೊಟ್ಟಿರ್ತಾರೆ, ಒಬ್ರ ಹತ್ರ ಏನೋ ಒಂದು ಇದು ಮಾಡಿ ನಿಮ್ಗೆ ಹಾಕ್ಕೊಟ್ಟಿರ್ತಾರೆ. ಅದನ್ನು ಯಶಸ್ಸು ಆಗ್ತಾ ಆಗ್ತಾ ತಾಯಿನೇ ಆಗಲಿ ಹೆಂಡ್ತಿನೇ ಆಗಲಿ ಹೇಳ್ಸೋಕೋಬೇಕು. ಯಾಕಂದರೆ ಅವರು ತಾಯಿದು ಇನ್ನೊಂದು ರೂಪನೇ ಹೆಂಡತಿ ನಿಮಗೆ ಆಗಿರ್ತಾರೆ. ಯಾಕಂದರೆ ನಿಮ್ಮನ್ನ ಒಂದು ಧೈರ್ಯ ಇದು ಮಾಡಿಕೊಂಡು ಪುಷ್ ಮಾಡಿಕೊಂಡು ನಿಮ್ಮನ್ನು ಮುಂದೆ ಒಂದು ಒಳ್ಳೆಯ ಯಶಸ್ಸು ಜಾಗದಲ್ಲಿ ನಡೀಲಿ ನೀವು ಅಂತ ತೋರಿಸ್ಕೊಡೋರೆ ಆ ತಾಯಿ ಮತ್ತು ಹೆಂಡ್ತಿನೇ. ಹಾಗೆ ನಾನು ಹೆಣ್ಮಕ್ಳಿಗೂ ಹೇಳಕ್ಕೆ ಬರ್ತೀನಿ. ಯಾಕಂದರೆ ನೀವು ಏನೇ ವ್ಯವಹಾರಗಳಲ್ಲಿ ಹಾಕ್ತಾ ಇರ್ತೀರ, ಸಣ್ಣ ಗಂಡು ಮಕ್ಳು ಕೈ ಸುಟ್ಕೊಳ್ಳೋದಕ್ಕಿಂತ ಹೆಣ್ಮಕ್ಳು ಎಲ್ಲ ವಿಷಯದಲ್ಲೂ ಕೈ ಸುಟ್ಕೊಳ್ಳೋದೇ ಜಾಸ್ತಿ. ಅಂಥ ವಿಷಯದಲ್ಲಿ ಆಗ ಜೊತೆಗೆ ನಿಂತ್ಕೊಳ್ಳೋದೇ ಗಂಡ ಆದವರು, ಮತ್ತು ಹಾಗೆ ತಂದೆ ಮತ್ತು ಅಥವಾ ಅಣ್ಣ ತಮ್ಮಂದಿರು, ಗಂಡಂದಿರು ನಿಂತ್ಕೋತಾರೆ ಜೊತೆಗೆ. ಯಾಕೆಂದರೆ ನಾವು ಹೆಣ್ಮಕ್ಳು ಏನೇ ವಿಷಯದಲ್ಲಿ ಮುಂದೆ ಹೋಗ್ತಾ ಇದ್ದೀವಿ ಅಂದರೆ ಅವ್ರ ಸಪೋರ್ಟ್ ಇಲ್ಲದೆ ನಾವು ಮುಂದೆ ಹೋಗೋಕ್ಕಾಗಲ್ಲ. ತುಂಬಾ ಒಂದು ಸಪೋರ್ಟಿಂಗ್ ಅವ್ರ ಕಡೆಯಿಂದ ನಮಗೆ ಬೇಕು. ಯಾಕಂದರೆ ನಾವೊಂದು ಏನೇ ಮಾಡ್ತೀವಿ, ಯಾಕಂದರೆ ನಾವು ಏನೇ ಒಂದು ಹಾಕಿದ್ರು ಫ್ಲಾಪ್ ಆಗೋದು ತುಂಬಾ ಜಾಸ್ತಿ. 100ಕ್ಕೆ ಒಂದು 10% ಸಕ್ಸಸ್ ಅನ್ನೋದಿರುತ್ತೆ. ಇನ್ನು 100ಕ್ಕೆ 90% ಫೇಲ್ ಆಗೋಂಥದ್ದೇ ಜಾಸ್ತಿ ಇರೋದು. ನಾವು ಏನೇ ಒಂದು ವ್ಯವಹಾರ ಹಾಕಿದ್ರು ಅವಾಗೆಲ್ಲ ನಮ್ಮ ಜೊತೆಗೆ ನಿಂತ್ಕೊಳ್ಳೋದೇ ಗಂಡ ಅಥವಾ ತಂದೆ, ಇಲ್ಲ ಅಣ್ಣ, ಯಾರು ನಿಂತ್ಕೋತಾರೆ. ಹಾಗೆ ನಾವು ಹೆಣ್ಮಕ್ಳಾದರೂ ಅಷ್ಟೇ, ನಮ್ಮ ಹಿಂದೆ ನಾವು ಸೋತೋದಾಗ ನಮ್ಮ ಜೊತೆಗೆ ಬಂದು ನಾನಿದ್ದೀನಿ ಅನ್ನೋ ಒಂದು ಕೈಗಳು ಬೇಕು. ಯಾರಿಗೆ ಆದರೂ ಅಷ್ಟೇ, ಗಂಡು ಮಕ್ಳಿಗಾದ್ರೂ ಅಷ್ಟೇ, ಹೆಣ್ಮಕ್ಳಾದ್ರೂ ಅಷ್ಟೇ, ನಾವಿದ್ದೀವಿ ಅನ್ನೋ ಒಂದು ಕೈ ಒಂದು ಸಿಕ್ಕಿದ್ರೆ, ಹಿಂಗೆ ಭುಜದ ಮೇಲೆ ಕೊಟ್ಟಂಥ ಒಂದು ಕೈ ಇದೆಯಲ್ಲ, ಅದೇ ಮೇನ್ ಇಂಪಾರ್ಟೆಂಟು. ನಾನಿದ್ದೀನಿ ನಿಮ್ಮ ಜೊತೆ, ನೀನು ಮುಂದೆ ನುಗ್ಗು ಅನ್ನೋದೇ ಎಲ್ಲರಿಗೂ ಒಂದು ಶಕ್ತಿ ಅದು. ಯಾಕಂದರೆ ಆ ಸಮಯ ಯಾರೂ ಬರಲ್ಲ, ಸೋತೋದಾಗ ಯಾರೂ ಬರಲ್ಲ, ಯಾವ ನೆಂಟರಿಷ್ಟರು ಬರಲ್ಲ, ಯಾರೂ ಬರಲ್ಲ, ನಮ್ಮವರೇ ನಮಗಾಗೋದು. ಯಾಕಂದರೆ ಅಥವಾ ನಮ್ಮ ಒಂದು ಫ್ಯಾಮಿಲಿಲೂ ಕೆಲವ್ರು ಆಗಲ್ಲ. ನಮ್ಮನ್ನು ಯಾಗ ಕಷ್ಟದಲ್ಲೇ ಬಂದು ತಾಯಿ ನಿಂತ್ಕೋತಾಳೋ, ಹೆಂಡ್ತಿ ನಿಂತ್ಕೋತಾಳೋ, ಅಕ್ಕ ನಿಂತ್ಕೋತಾಳೋ, ತಮ್ಮ ನಿಂತ್ಕೋತಾನೆ, ಯಾರು ನಿಂತ್ಕೋತಾರೆ ಅಂತ ಗೊತ್ತಿಲ್ಲ. ಆದರೆ ನಿಮ್ಮ ಕಷ್ಟದಲ್ಲಿ ಬಂದು ಒಂದು ಹೆಣ್ಣಿಗಾಗಲಿ ಒಂದು ಗಂಡಿಗಾಗಲಿ ಯಾರು ನಿಮ್ಮ ಜೊತೇಲಿ ನಿಂತ್ಕೋತಾರೆ ಅವ್ರನ್ನ ಎಂದೂ ಮರಿಬೇಡಿ. ಯಾಕಂದರೆ ನಿಮ್ಮ ಕಷ್ಟದ ದಿನಗಳಲ್ಲಿ ನಿಮ್ಮ ಕಣ್ಣೀರು ಒರ್ಸೋಕ್ಕೆ ಬರೋ ಅಂಥ ಸ್ನೇಹಿತರನ್ನಾಗಲಿ ಫ್ಯಾಮಿಲಿನಾಗಲಿ ದಯವಿಟ್ಟು ಕಳ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನೀವು ಸೋತೋದಾಗ ಕೈಗಳು ಕೊಡೋದದು, ಅದನ್ನು ನೀವು ಮೆಟ್ಲು ಹತ್ಕೊಂಡು ಹತ್ಕೊಂಡು ಹೋದಾದಮೇಲೆ ನೀವು ಹಿಂದೆಯಿಂದ ಬಂದಿರ್ತೀರಲ್ಲ, ಅದನ್ನು ಎಂದೂ ಮರಿಬೇಡಿ. ಯಾಕಂದರೆ ಅವತ್ತು ಆ ಕೈಗಳು ನಿಮ್ಮ ಜೊತೆ ಇಲ್ಲ ಅಂದಿದ್ರೆ ಇವತ್ತು ನೀವು ಭೂಮಿ ಮೇಲೆ ಇರ್ತಿದ್ರೋ ಇಲ್ವೋ ಅದು ನಮಗೆ ಗೊತ್ತಿರಲ್ಲ, ನಮಗೂ ಗೊತ್ತಿರಲ್ಲ, ನಿಮಗೂ ಗೊತ್ತಿರಲ್ಲ. ಯಾಕಂದರೆ ಕಷ್ಟದಲ್ಲಾಗ ನಾವು ಏನು ಬೇಕಾದ್ರೂ ಡಿಸೈಡ್ ತೊಗೊಳ್ಬೋದು, ಏನೇನೋ ಇದಾಗ್ಬಿಡ್ತೀವಿ. ಆವಾಗ ನಾವಿದ್ದೀವಿ, ನೀನು ಏನು ಮಾಡ್ತೀಯ ಮಾಡು ಮುಂದೆ ಅಂತ ಹೆಣ್ಣಿಗಾಗಲಿ ಗಂಡಿಗಾಗಲಿ ಒಂದು ಧೈರ್ಯ ಯಾರಾದ್ರು ಕೊಡೋರಿದ್ದರೆ ಖಂಡಿತ ಅದನ್ನು ಮಿಸ್ಯೂಸ್ ಮಾಡ್ಕೋಬೇಡಿ. ತುಂಬ ಚೆನ್ನಾಗಿ ತಗೊಳ್ಳಿ ಅದನ್ನು. ತಗೊಂಡು ನೀವು ಮೇಲೆ ಬಂದಾಗಲೂ ಅವ್ರನ್ನ ಎಂದೂ ಮರಿಬೇಡಿ. ಏಕೆಂದರೆ ಕಷ್ಟದಲ್ಲಿದ್ದಾಗ ಕೈ ಹಿಡಿಯೋನೇ ಸ್ನೇಹಿತ ಅಥವಾ ಹೆಂಡ್ತಿ ಅಂತ ಹೇಳಿದ್ನಲ್ಲ ನಾನು. ಹಾಗೆ ತೀರಾ ಒಂದು ಹೆಣ್ಣಿಗೆ ಗಂಡು ಅಂದರೆ ಗಂಡ ಆದವನೇ ಒಂದು ಬಲವಾಗಿ ನಿಂತ್ಕೊಳ್ಳೋದು ಹೆಂಡತಿಗೆ, ಮತ್ತು ಗಂಡನಿಗೆ ಬಲವಾಗಿ ನಿಂತ್ಕೊಳ್ಳೋದೇ ಹೆಂಡತಿ. ಸಾಮಾನ್ಯ ಇದು ಪ್ರತಿಯೊಂದು ಜನಕ್ಕೂ ಗೊತ್ತಿರೋಂಥ ವಿಷಯನೇ. ನಾನೇನು ಇಲ್ಲಿ ನನಗೆ ಅನುಭವ ಅಷ್ಟೇ. ಯಾಕಂದರೆ ನಾನು ಸೋತಾಗ ನಿಂತಿದ್ದೆ ನಮ್ಮ ಮನೆಯವರು ನನಗೆ. ಹಾಗಾಗಿ ಯಾಕಂದರೆ ನಾನು ಸೋಲು ಅಂತ ಅನ್ನೋದು ತುಂಬಾ ಚೆನ್ನಾಗಿ ನಿಭಾಯಿಸಿ ಈಗ ಒಂದು 4 ವರ್ಷದಿಂದ ನನ್ನ ಲೈಫಲ್ಲಿ ಸೋಲು ಅನ್ನೋದು ತುಂಬ ಚೆನ್ನಾಗಾಗಿತ್ತು. ಹಾಗೆ ನನಗೆ ಬಂದು ಒಂದು ಕೈ ಜೋಡಿಸ್ತು. ಆ ಕೈ ಜೋಡಿಸಿದ್ದೆ ಇವತ್ತುವರೆಗೂ ನಾನೊಂದು ಸಕ್ಸಸ್ ಹಾದಿಲಿದ್ದೀನಿ. ಯಾಕಂದರೆ ನಾನು ತುಂಬಾ ಸೋತೋಗ್ಬಿಟ್ಟಿದ್ದೆ ಲೈಫಲ್ಲಿ. ಆ ಸೋತೋಗಿದ್ದ ಕೈಗೆ ನಾನಿದ್ದೀನಿ ಅಂತ ಬಂದು ಕೈ ಕೊಟ್ಟಿದ್ದೆ. ಆ ಕೈನ ನಾನು ಎಂದೂ ಮರೆಯಲ್ಲ. ಯಾಕಂದರೆ ಆ 4 ವರ್ಷ ಆಯಿತು, 4 ವರ್ಷದಿಂದ ಆ ಕೈ ನನ್ನ ಜೊತೆಯಲ್ಲೇ ಇದೆ ಇವಾಗ. ಅದು ಖುಷಿ ಆಗುತ್ತೆ. ಯಾಕಂದರೆ ಲೈಫಲ್ಲಿ ನಾವು ಸೋತೋದಾಗ ನಮ್ಮ ಕೈ ಹಿಡ್ದಂಥವ್ರನ್ನ ಎಂದೂ ಮರಿಬಾರ್ದು. ನಾನು ಏನೇ ಕಷ್ಟ ಬರಲಿ, ಏನೇ ಬರಲಿ, ನನಗೆ ಯಾರೂ ಇಲ್ಲ, ನಾನು ಕುಗ್ಗೋದೆ ಜೀವನದಲ್ಲಿ ಅಂತ ಕುಗ್ದೋದಾಗ ನನಗೊಂದು ಕೈ ಸಮಾಧಾನ ಮಾಡ್ತು. ಆ ಕೈ ಯಾವಾಗಲೂ ಚೆನ್ನಾಗಿರಲಿ, ಲೈಫ್ ಲಾಂಗ್ ಚೆನ್ನಾಗಿರಲಿ ಆ ಕೈ ಅಂತ ಕೇಳ್ಕೊತೀನಿ ದೇವ್ರ ಹತ್ರ. ಹಾಗೆ ಹೇಳ್ತಾರೆ, ನಮ್ಮ ಕಷ್ಟದ ಜೊತೆಗೆ ಯಾರ ಜೊತೆಗೆ ನಿಂತ್ಕೋತಾರೆ ಅವ್ರಿಗೆ ಎಂದೂ ಎಂದು ಚಿರಋಣಿಯಾಗಿರಿ. ಮತ್ತು ನೀವು ಮೇಲೆ ಹೋದ್ರಿ ಅಂತ ತುಣಿಯೋಕೆ ಹೋಗಬೇಡಿ, ಅದು ನಮಗೆ ಒಂದು ಒಳ್ಳೆಯದಲ್ಲ ಅನ್ಕೋತೀನಿ. ಫ್ರೆಂಡ್ಸ್, ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತು ಏನಾದ್ರು ತಪ್ಪಿದ್ದರೆ ದಯವಿಟ್ಟು ಕಮೆಂಟ್ ಹಾಕಿ. ಹಂಗೆ ಅಂದ್ಕೊಂಡು ಬ್ಯಾಡ್ ಬ್ಯಾಡ್ ಕಮೆಂಟ್ ಅಂತೂ ಹಾಕಬೇಡಿ. ಓಕೆ ಫ್ರೆಂಡ್ಸ್, ಹಾಗೆ ಬಂದು ಎಂಥ ಒಂದು ಹೆಣ್ಣಿಗಂತೂ ತುಂಬಾ ಗಂಡಸ ಅವಶ್ಯಕತೆ ಐತೆ, ಒಂದು ಗಂಡಸಿಗೆ ಹೆಣ್ಣಿನ ಅವಶ್ಯಕತೆ ತುಂಬಾ ಇದೆ ಇಲ್ಲಿ. ಏಕೆಂದರೆ ಅವು ಎರಡು ಕೈ ಸೇರಿದ್ರೇ ಚಪ್ಪಾಳೆ ಅಂತೆ. ಹಾಗೆ ಒಬ್ಬ ನಮ್ಮನ್ನು ಹಿಂದೆ ನಿಂತು ಸಪೋರ್ಟ್ ಕೊಟ್ಟು ಈಗ ಒಂದು ಕಾಣದ ಕೈಗಳು ಅಂತಿರುತ್ತೆ. ಹಾಗೆ ಅವರು ಹಿಂದ್ಗಡೆಯಿಂದ, ಯಾಕಂದರೆ ಮುಂದೆ ಬರಲಾರ್ದಂತೆ ಹಿಂದೆ ನಿಂತ್ಕೊಂಡು ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂದರೆ ಖಂಡಿತ ಅದನ್ನು ನೀವು ಉಳಿಸ್ಕೊಬೇಕು ಅನ್ಕೋತೀನಿ. ಬಾಯ್ ಫ್ರೆಂಡ್ಸ್. ಹಾಗೆ.